Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 37. ರಮಣ್ ಸ್ವಲ್ಪವೂ ಎಗ್ಗಿಲ್ಲದೆ ಒಬ್ಬ ವ್ಯಕ್ತಿಯನ್ನು ಅಮಾನುಷವಾಗಿ ಕೊಂದಿದ್ದ. ಅಲ್ಲಿಯವರೆಗೂ ತಾನು ರಮಣನ ಬಗ್ಗೆ ತಿಳಿದುಕೊಂಡಿದ್ದು ಸುಳ್ಳಾಗಿ ಅವನು ತಾನು ಪ್ರೀತಿಸಿದ ರಮಣನೇ ಆಗಿರಲಿ ಎಂದು ಆಶಿಸುತ್ತಿದ್ದ ರಾಧಾಳ ಮನಸ್ಸು ಮುದುಡಿ ಹೋಗಿತ್ತು. ಆ ವ್ಯಕ್ತಿಯ ಹೆಣ ವಿಲೇವಾರಿಯಾಗುತ್ತಿತ್ತು. ಕೌಮುದಿ ಎಲ್ಲರೂ ಕುಂಕುಮ ಹಚ್ಚಿಕೊಂಡು ಆರತಿ ಬೆಳಗಿ ದಿನ ಶುರು ಮಾಡಿದರೆ ಇವರುಗಳು ಕೈಯನ್ನೆಲ್ಲ ರಕ್ತಸಿಕ್ತ ಮಾಡಿಕೊಂಡು ಪಿಸ್ತೂಲು ಚಲಾಯಿಸಿ ಶುರು ಮಾಡುತ್ತಾರೆ ಎಂದು ನಿಟ್ಟುಸಿರು ಬಿಟ್ಟಳು. ಬಹಳಷ್ಟು ವರ್ಷಗಳಿಂದ ಅದನ್ನೆಲ್ಲ ನೋಡುತ್ತಲೇ ಜೀವನ ಸವೆಸಿದಾಕೆ ಆ ವಾತಾವರಣಕ್ಕೆ ಹೊಂದಿಕೊಂಡು ಬಿಟ್ಟಿದ್ದಳು. ಅಲ್ಲದೆ ಅವಳ ಪತಿ ಕೂಡ ಹೀಗೆ ಯಾರಿಂದಲೋ ಗುಂಡು ತಿಂದು ಸತ್ತಿದ್ದ. ಇನ್ನೆಷ್ಟು ಜನರ ಹೆಂಡತಿ ಮಕ್ಕಳು ಅನಾಥರಾಗಬೇಕೋ, ಅವರ ಶಾಪ ತಗುಲದೆ ಬಿಡುತ್ತಾ ಅಂದ್ಲು. ಆ ಕೋಪದ ಭಾಗವಾಗಿದ್ದರೂ ಪಾಪದಲ್ಲಿ ಆಕೆಯ ಪಾಲಿಲ್ಲ. ಪೂರ್ಣ ನಿಯತ್ತಿನಿಂದ ಕೆಲಸ ಮಾಡಿಕೊಂಡು ಹೋಗುತ್ತಿದ್ದಳಷ್ಟೇ. ರಾಧಾ ಇನ್ನೂ ದಿಗ್ಭ್ರಾಂತಳಾಗಿಯೇ ನಿಂತಿದ್ದಳು. ಇದೇನು ತಾನು ನೋಡುತ್ತಿರುವುದು? ಮೃಗದಂತೆ ವರ್ತಿಸುವ ರಮಣನ ಅಂತ ನಂಬಲಾಗಲಿಲ್ಲ. ಅವಳಿಗೆ ಆ ವ್ಯಕ್ತಿಯನ್ನ ಕೊಂದಿದ್ದಕ್ಕೆ ಕಾರಣವೇನು ಅಂತ ತಿಳಿದುಕೊಳ್ಳಬೇಕಿತ್ತು. ಆದರೆ ಅವಕಾಶ ಆಗ ಸಿಗಲಿಲ್ಲ. ಗೋವರ್ಧನ್ ಮಹಡಿಯ ಮೇಲಿಂದ ಇಳಿದು ಬರುತ್ತಿದ್ದ. ಬಹುಶಃ ರಾತ್ರಿ ಬಂದಿರಬೇಕು. ಅವಳು ಮೊದಲ ಬಾರಿಗೆ ಅವನನ್ನು ನೇರವಾಗಿ ನೋಡಿದಳು. ಬೆಂಗಾಲಿಗಳ ಸಾಂಪ್ರದಾಯಿಕ ಬಿಳಿಯ ಪಂಜಿ, ಬರೀ ಮೈಯ ಮೇಲೊಂದು ಶಲ್ಯ ಸುತ್ತಿಕೊಂಡು ರಾಜ ಗಾಂಭೀರ್ಯದಿಂದ ಇಳಿದಿದ್ದ. ಅವನ ವ್ಯಕ್ತಿತ್ವಕ್ಕೆ ವ್ಯತಿರಿಕ್ತವಾದ ಉಡುಗೆ ಎನಿಸಿತು ರಾಧಾಗೆ. ಅರ್ಧ ಕೆನ್ನೆಯವರೆಗೂ ಹರಡಿಕೊಂಡಿದ್ದ ಸಪೂರದಾದರೂ ಗತ್ತಿನಿಂದ ಬೆಳೆಸಿದ್ದ ಮೀಸೆ. ಕಣ್ಣಲ್ಲಿ ಆ ಹೊತ್ತಿಗೆ ಕ್ರೌರ್ಯದ ಬದಲು ಶಾಂತಿ ನೆಲೆಸಿತ್ತು. ಚಂಡಮಾರುತಕ್ಕೂ ಮುನ್ನದ ನೀರವತೆಯ ಹಾಗೆ. ಅವನ ಆಗಿನ ವೇಷಭೂಷಣ ನೋಡಿದರೆ ಅವನ ನಿಜವಾದ ರೂಪವನ್ನು ಮರೆತೇ ಬಿಡುತ್ತಿದ್ದರು. ಹಾಗೆಂದು ಅದು ನಾಟಕವಲ್ಲ. ಗೋವರ್ಧನ ಅಧಿಪತಿಯಲ್ಲಿ ಇದ್ದಾನೆಂದರೆ ಬೆಳಗಾಗುತ್ತಲೇ ಸ್ನಾನ ಮಾಡಿ ಎಷ್ಟೇ ಬ್ಯುಸಿ ಇದ್ದರೂ ದೇವರೆದುರಿಗೆ ಅರ್ಧ ಗಂಟೆ ಜಪದ ಸರ ಹಿಡಿದು ಪ್ರತಿಷ್ಠಾಪಿತನಾಗುತ್ತಿದ್ದ, ತಪಸ್ಸಿಗೆ ಕುಳಿತ ರಾವಣನಂತೆ. ರಾವಣ ರಾಕ್ಷಸನಾದರೂ ಅಪ್ರತಿಮ ಶಿವಭಕ್ತ. ಅಂತೆಯೇ ಗೋವರ್ಧನ ಕೂಡ ಭಕ್ತನೇ ಕಾಳಿಕಾದೇವಿಯದು. ರಾವಣ ಧರ್ಮ ಮನುಷ್ಯತ್ವ ಮರೆತ ರಾಕ್ಷಸನಲ್ಲ. ಆದರೆ ಗೋವರ್ಧನನಿಗೆ ಮನುಷ್ಯತ್ವ ಅನ್ನುವ ಪದದ ಅರ್ಥವೇ ಗೊತ್ತಿಲ್ಲ. ಇವ ನಿಜವಾದ ಅರ್ಥದಲ್ಲಿ ರಾಕ್ಷಸ. ನೋಡುತ್ತಲೇ ಇದ್ದಳು ರಾಧಾ.
ಕೌಮುದಿ ಮೊದಲೇ ಎಚ್ಚರಿಕೆ ಕೊಟ್ಟಳು. ಸಾಹೇಬ್ರು ಪೂಜೆಗೆ ಕುಳಿತ ಮೇಲೆ ಆ ಕಡೆ ಅಪ್ಪಿ ತಪ್ಪಿಯೂ ಹೋಗಿ ಸದ್ದು ಗಿದ್ದು ಮಾಡಬೇಡ, ಅವರಿಗೆ ಇಷ್ಟವಾಗುವುದಿಲ್ಲ ಅಂತ. ಸರಿಯೆಂದು ತಲೆ ಅಲ್ಲಾಡಿಸಿದಳಷ್ಟೆ. ಒಂದು ತಾಸಿನ ಬಳಿಕ ದೇವರೆದುರು ಜಪ ಮುಗಿಸಿ ಎದ್ದು ಹೋದವ ಬರುವಾಗ ಕಂದು ಬಣ್ಣದ ಜುಬ್ಬ, ಬಿಳಿಯ ಪ್ಯಾಂಟ್, ಕೈಗೆ ದುಬಾರಿ ವಾಚ್, ಕಾಲಿಗೆ ಧರಿಸಿದ ಬೂಟಿನ ಮುಂಬದಿ ಹಾಗೆಯೇ ಮೇಲೆ ಸಾಗಿ ಬಾಗಿತ್ತು. ಈಗಿನ ಗೋವರ್ಧನ ಬೇರೆ ಥರವೇ ಕಂಡ. ರಮಣನು ಸ್ನಾನ ಮುಗಿಸಿ ತಿಂಡಿಗೆ ಬಂದಿದ್ದ. ಕುಳಿತುಕೊಳ್ಳುವ ಮೊದಲು ರಾಧಾನೊಮ್ಮೆ ನೋಡಿದ. ಆದರವಳಿಗೆ ಅವನ ಮುಖ ನೋಡಲು ಇಷ್ಟವಿರಲಿಲ್ಲ. ಡೈನಿಂಗ್ ಟೇಬಲ್ನ ನಾಲ್ಕು ಕುರ್ಚಿಗಳೂ ಭರ್ತಿಯಾಗಿದ್ದವು. ಬಿಸಿ ಬಿಸಿ ದೋಸೆ ಸೀದಾ ಬಂದು ಬಟ್ಟಲಿಗೆ ಬಿದ್ದಾಗ ಕಂಡು ಗೋವರ್ಧನನ ಕಣ್ಣರಳಿದವು. ಅವನಿಗೆ ಊಟದ ಅಭಿರುಚಿ ಕೊಂಚ ಜಾಸ್ತಿ. ರುಚಿಕಟ್ಟಾದ ಊಟವನ್ನ ಪಟ್ಟಾಗಿ ಕುಳಿತು ಸವಿಯುತ್ತಿದ್ದ. ಹೊಟ್ಟೆ ಸಮಾಧಾನಪಟ್ಟರೆ ಅವನ ದಿನವೂ ಚೆನ್ನಾಗಿ ಸಾಗುತ್ತಿತ್ತು. ಅವನ ಕೈಯಲ್ಲಿ ಸಿಕ್ಕಿಹಾಕಿಕೊಂಡವರದ್ದು ಕೂಡ. ಮೊದಲೆಲ್ಲ ದೋಸೆಯನ್ನೆಲ್ಲ ತಯಾರಿಸಿ ಹಾಟ್ಬಾಕ್ಸಿನಲ್ಲಿ ಹಾಕಿಟ್ಟು ಬಿಡುತ್ತಿದ್ದರು. ಅಡುಗೆಯವರಿಗೆ ಈ ಜನರ ಎದುರಿಗೆ ಬರಲೇ ಹೆದರಿಕೆ. ಕೌಮುದಿ ಮಾತಿನ ಭರಾಟೆಯಲ್ಲಿ ಆ ಬಂಗಲೆಯ ಜನರ ಬಗ್ಗೆ, ಅವರ ಇಷ್ಟಾನಿಷ್ಟಗಳ ಬಗ್ಗೆ ತಿಳಿಸಿದ್ದು ನೆನಪಿನಲ್ಲಿಟ್ಟುಕೊಂಡೇ ರಾಧಾ ಗೋವರ್ಧನನ ಬಟ್ಟಲಿಗೆ ದೋಸೆ ಸೀದಾ ತಂದು ಅವನ ಬಟ್ಟಲಿಗೆ ಬಡಿಸಿ ಅವನ ಊಟದ ಬಗೆಗಿನ ವಿಶೇಷ ಆಸೆಯನ್ನು ಆ ಮನೆಯಲ್ಲಿ ತನಗೊಂದು ಸ್ಥಾನ ಪಡೆಯುವ ಅವಕಾಶ ಗಿಟ್ಟಿಸಲು ಬಳಸಿಕೊಂಡಳು. ಅವನಿಗೆ ಬೇಕಾದ ಹಾಗೆ ದೋಸೆ, ಪಲ್ಯ, ಚಟ್ನಿ ರುಚಿಕರವಾಗಿಯೇ ಇತ್ತು. ತಯಾರಿಸಿದವರ ಬಗ್ಗೆ ಆಸಕ್ತಿ ವಹಿಸಿದ. ಅವನಿಗೆ ರಾಧಾಳ ಬಗ್ಗೆ ಹೇಳಿದ್ದು ರೀಮಾಳೇ. ಗೋವರ್ಧನನಿಗೆ ರಾಧಾಳನ್ನ ಮೊದಲೊಮ್ಮೆ ನೋಡಿದ್ದೆನಿಸಿದರೂ ಅವನು ಅದರತ್ತ ಗಮನ ಹರಿಸಲಿಲ್ಲ. ಕನಿಷ್ಠ ಒಂದು ಚಹಾ ಸಮೇತ ಸರಿಯಾಗಿ ಮಾಡಲು ಗೊತ್ತಿರದ ರಾಧಾ ಸಿಕ್ಕ 6 ಅಥವಾ 7 ತಿಂಗಳ ಸಮಯಾವಕಾಶದಲ್ಲಿ ಕಷ್ಟಪಟ್ಟು ಅಡುಗೆ ಕಲಿತು ಭೇಷ್ ಎನ್ನಿಸಿಕೊಳ್ಳುವಷ್ಟರ ಮಟ್ಟಿಗೆ ತಯಾರಾಗಿದ್ದಳು. ಹಾಗಿತ್ತು ಅವಳ ಈ ಮಿಷನ್ಗಾಗಿ ಸಿದ್ಧತೆ. ಇಂದಿನ ಅವಳ ಆ ರುಚಿಯಾದ ಅಡುಗೆಯ ಹಿಂದಿನ ಶ್ರಮ ರಮಣನಿಗೆ ಮಾತ್ರ ಅರ್ಥವಾಗಬಲ್ಲದ್ದಾಗಿತ್ತು. ಅದೇ ಅಡುಗೆಯೇ ಸ್ವಲ್ಪಮಟ್ಟಿಗೆ ಗೋವರ್ಧನನ ತಲೆಯಲ್ಲಿ ಜಾಗ ಮಾಡಿಕೊಟ್ಟಿತ್ತು. ಬೆಳಿಗ್ಗೆಯೇ ಗನ್ ಸದ್ದು ಮಾಡಿತಲ್ಲ, ಏನ್ವಿಷಯ ಎಂದು ಗೋವರ್ಧನನ ಹುಬ್ಬುಗಳು ಬೆಸೆದವು. ಕಬೀರನೇ ಬಾಯಿಬಿಟ್ಟ. ಅವನು ಪೊಲೀಸ್ ಆಗಿದ್ದ. ಸಾಮಾನ್ಯನ ಹಾಗಿದ್ದುಕೊಂಡು ಬಂಗಲೆಯ ಸುತ್ತ ಓಡಾಡುತ್ತಿದ್ದ. ನಾನೇ ಕೆಲವು ಸಲ ನೋಡಿದ್ದೆ. ಅನುಮಾನ ಬಂದಿತ್ತು. ಅವ ಕೈಗೆ ಸಿಕ್ಕಿಬಿದ್ದಾಗ ಒಂದು ನೋಟ್ಪ್ಯಾಡಿನಲ್ಲಿ ಇಲ್ಲಿನ ಕೆಲವು ಡೀಟೇಲ್ಸ್ಗಳಿದ್ದವು. ಶೂಟ್ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಆದರೆ ಇವನು ಕೇಳಲಿಲ್ಲ ಅನ್ನುತ್ತಾ ಮುಖ ರಮಣ್ನತ್ತ ತಿರುಗಿತ್ತು. ರಮಣ್ ದೋಸೆ ಚೂರು ಬಾಯಿಗಿಡುತ್ತಲೇ ಸುಮ್ನೆ ರಿಸ್ಕ್ ಯಾಕೆ ಅಂತ ಶೂಟ್ ಮಾಡ್ದೆ, ಬೇರೆ ದಾರಿ ಇರಲಿಲ್ಲ ಅಂದವನ ದೃಷ್ಟಿ ರಾಧಾಳತ್ತ ಹರಿಯಿತು. ಇಂಥ ಸುದ್ದಿ ಕೇಳಿ ಅವಳು ಒಂದು ಕ್ಷಣ ಬೆಚ್ಚಿದರೂ ಸಹ ಅವಳ ಮುಖಭಾವ ಆ ಗುಟ್ಟು ಹೊರಬಿಟ್ಟಿರಲಿಲ್ಲ.
ಆದರೆ ತಲೆ ಕೆಲಸ ಮಾಡುತ್ತಲೇ ಇತ್ತು. ಹುಡುಗಿ ಜಾಣೆ ಎನಿಸಿತು ರಮಣನಿಗೆ. ಗೋವರ್ಧನ ಎದ್ದು ರಮಣನ ಭುಜ ತಟ್ಟಿ ವೆಲ್ ಡನ್ ಮೈ ಬಾಯ್ ಅಂತ ಶಭಾಷ್ಗಿರಿ ಕೊಟ್ಟು ಕೈ ತೊಳೆದ. ಅವನ ಹಿಂದೆಯೇ ಕಬೀರ ಎದ್ದು ನಡೆದ. ರೀಮಾ ಸಹ ಮುಕ್ತವಾಗಿ ಹೊಗಳಿ ಎದ್ದು ಹೋಗಿದ್ದಳು. ರಮಣ್ ಮಾತ್ರ ಬೇಕಂತಲೇ ಇನ್ನೂ ಅಲ್ಲೇ ಕುಳಿತಿದ್ದ. ನಾನು ಪೊಲೀಸ್ ಅಂತ ಗೊತ್ತಿದೆಯಲ್ಲ? ನನ್ನನ್ನು ಮಾತ್ರ ಹಾಗೆ ಯಾಕೆ ಬಿಟ್ಟಿದ್ದೀರಿ? ಶೂಟ್ ಮಾಡೋದು ತಾನೇ ಅಂದ್ಲು. ನನ್ನನ್ನು ಕಟ್ಟಿಕೊಂಡಿರೋದಕ್ಕೆ ನಿನಗೆ ಜೀವಿಸೋ ಪುಣ್ಯ ಇದೆ, ಎಂಜಾಯ್ ಎಂದು ಎದ್ದ. ರಾಧಾ ಖುದ್ದು ಹೋದಳು. ದಿನಗಳು ನಿಧಾನವಾಗಿ ಉರುಳುತ್ತಿದ್ದವು. ರಾಧಾ ಬಂದ ತಕ್ಷಣ ಕೆಲಸ ಶುರು ಮಾಡುವ ಹಾಗಿರಲಿಲ್ಲ. ಮನೆಯ ಇಂಚಿಂಚಿನ ಬಗ್ಗೆ ಮಾಹಿತಿ ಕಲೆ ಹಾಕಬೇಕಿತ್ತು. ಎಷ್ಟು ಹೊತ್ತಿಗೆ ಯಾರು ಎಲ್ಲಿರುತ್ತಾರೆ, ಹೇಗಿರುತ್ತಾರೆ, ಸಿಸಿಟಿವಿಗಳು. ಎಲ್ಲಕ್ಕಿಂತ ಮುಖ್ಯವಾಗಿ ಅಲ್ಲಿನ ಜನರ ವಿಶ್ವಾಸ ಗಳಿಸಬೇಕಿತ್ತು. ಹಾಗಾಗಿ ಆದಷ್ಟು ಸಹಜವಾಗಿಯೇ ಇರುವ ಪ್ರಯತ್ನ ಅವಳದ್ದು. ಆತುರದಲ್ಲಿ ಏನೋ ಮಾಡಲು ಹೋಗಿ ಇನ್ನೇನೋ ಮಾಡಿಕೊಂಡರೆ ಅವಳು ತೆರಬೇಕಾಗಿದ್ದಿದ್ದು ಪ್ರಾಣ. ದೇಶ, ಕರ್ತವ್ಯಕ್ಕಾಗಿ ಪ್ರಾಣ ಕೊಡುವುದರಲ್ಲಿ ಅವಳು ಹಿಂದೇಟು ಹಾಕುವವಳಲ್ಲ. ಆದರೆ ಹಿಡಿದ ಕೆಲಸ ಮುಗಿಸಿ ಅದರಲ್ಲಿ ಯಶಸ್ವಿಯಾಗುವುದರಲ್ಲಿದೆ ನಿಜವಾಗಿಯೂ ವೃತ್ತಿಗೆ ಸಂದಬೇಕಾದ ಗೌರವ. ಅಂದುಕೊಂಡಿದ್ದು ಸಾಧಿಸುವವರೆಗಾದರೂ ಜೀವ ಅವಳ ದೇಹದಲ್ಲಿಯೇ ಇರಬೇಕಿತ್ತು. ಬರೀ ಅದೊಂದೇ ಆಗಿದ್ದರೆ ಹೇಗೋ ನಿಭಾಯಿಸಿಬಿಡುತ್ತಿದ್ದಳು. ಆದರಿಲ್ಲಿ ಅವಳು ಮನಸಾರೆ ಪ್ರೀತಿಸಿದವ ಅವಳ ನಿರೀಕ್ಷೆಗೂ ಮೀರಿದ ವ್ಯಕ್ತಿಯಾಗಿ ಪರಿಣಮಿಸಿದ್ದ. ಜೊತೆಗೆ ತಲೆ ಮನಸ್ಸಿಗೆ ರಭಸದಿಂದ ಬಂದಪ್ಪಳಿಸುವ ನೂರಾರು ಭಾವನೆಗಳ ಅಲೆಗಳನ್ನೂ ಸಹ ಸಂಭಾಳಿಸಿಕೊಂಡು ಹೋಗಬೇಕಿತ್ತು. ತನ್ನ ಮನಸ್ಸನ್ನು ಸಲೀಸಾಗಿ ನಿಯಂತ್ರಿಸುತ್ತಿದ್ದವಳು ಇದೊಂದು ವಿಷಯದಲ್ಲಿ ಸೋತು ಹೋಗುತ್ತಿದ್ದಳು. ಇದೇ ಅವಳಿಗೆ ಎಲ್ಲಕ್ಕಿಂತ ನೂರು ಪಟ್ಟು ದೊಡ್ಡ ಸವಾಲಾಗಿತ್ತು. ಇಷ್ಟೊಂದು ಹಳ್ಳ ಕೊಳ್ಳ ಮುಳ್ಳು ಹಾಸುಗಳನ್ನು ಧೃತಿಗೆಡದೆ ದಾಟಿ ಅವಳಂದುಕೊಂಡ ಗುರಿ ತಲುಪುವುದು ಸುಲಭದ ಮಾತಾಗಿರಲಿಲ್ಲ. ಹಾಗಾಗಿ ಕೊಂಚ ನಿಧಾನವಾಗಿಯಾದರೂ ಪರವಾಗಿಲ್ಲ ಎಂದು ನಿರ್ಧರಿಸಿದ್ದಳು. ಅದೊಂದು ದಿನ ಕೈಯಲ್ಲಿ ಮೂರು ಕಾಫಿ ಕಪ್ಪು, ಸಾಸರ್ಗಳಿಂದ ತುಂಬಿದ ಟ್ರೈ ಹಿಡಿದು ವರಾಂಡ ದಾಟಿ ಹೊರಗೆ ಲಾನಿನತ್ತ ಸಾಗುತ್ತಿದ್ದಳಷ್ಟೆ. ರಮಣ್ ಯಾರೋ ಇಬ್ಬರೊಂದಿಗೆ ಮಾತನಾಡುತ್ತಿದ್ದ. ಅವನು ಅಧಿಪತಿಯಲ್ಲಿದ್ದರೆ ಅರ್ಧಕ್ಕಿಂತ ಹೆಚ್ಚಿನ ಸಮಯ ಲಾನಿನಲ್ಲೇ ಕಳೆಯುತ್ತಿತ್ತು. ಗಾಳಿಗೆ ಹಾರುತ್ತಿದ್ದ ಅವಳ ಸೀರೆ ಸೆರಗಿನ ಕುಚ್ಚು ಕಟ್ಟಿದ ತುದಿ ಗೋಡೆಗೆ ತಾಗಿಸಿಟ್ಟಿದ್ದ ಮರದ ಮೇಜಿನ ಅಂಚಿಗೆ ಸಿಲುಕಿತ್ತು. ಅವಳಿಗೆ ಅದು ತಿಳಿಯದೆ ಹಾಗೆ ಮುಂದೆ ನಡೆದುಬಿಟ್ಟಳು. ಸೆರಗಿನ ತುದಿ ತೀರಾ ಎಳೆದಿದ್ದರಿಂದ ಭುಜಕ್ಕೆ ಸೆರಗನ್ನು ಹಿಡಿದಿಟ್ಟಿದ್ದ ಪಿನ್ನು ಪಟ್ಟನೆ ಕಿತ್ತು ಹೋಗಿ ಸೆರಗು ಅವಳ ಮೈಮೇಲಿಂದ ಜಾರಿತ್ತು. ಕುತ್ತಿಗೆ ಮುಚ್ಚುವಂಥ ಬ್ಲೌಸ್ ಆಗಿದ್ದರೂ ಸಹ ಕೈಯಲ್ಲಿದ್ದ ಟ್ರೈ ನೆಲಕ್ಕಿಟ್ಟು ಬಗ್ಗಿ ಸೆರಗು ಎತ್ತಿಕೊಂಡು ಸರಿ ಮಾಡಿಕೊಳ್ಳೋಣವೆಂದರೆ ಅವಳಿಗೆ ಮತ್ತೆಲ್ಲಿ ಆಭಾಸವಾಗಿಬಿಡುವುದೋ ಎಂಬ ಚಿಂತೆ. ಕೈಯಲ್ಲಿ ಟ್ರೈ ಹಿಡಿದು ನಿಂತೇ ಇದ್ದಳು ಯೋಚಿಸುತ್ತಾ. ರಮಣ್ ದೃಷ್ಟಿ ಅತ್ತ ಹರಿಯಿತೊಮ್ಮೆ. ಅವಳ ಪರಿಸ್ಥಿತಿ ಅರ್ಥವಾಗಿ ತಟ್ಟನೆ ಎದ್ದು ನಿಂತ.
ಎದುರಿಗೆ ಕುಳಿತಿದ್ದ ವ್ಯಕ್ತಿ ಆಪ್ತನಾಗಿದ್ದನೋ ಏನೋ, ರಮಣನ ಕೈಹಿಡಿದು ಎಳೆದು ಕೂರಿಸಿದ. ರಾಧಾಳ ಎದುರಿಂದ ಕಬೀರ್ ಬರುತ್ತಿದ್ದ. ಅವಳು ಮುಜುಗರದಿಂದ ಹಿಡಿಹಿಡಿಯಾದಳು. ಟೈ ಕೊಂಚ ಮೇಲೆ ಎಳೆದಳು. ಕಬೀರ್ ಕ್ಷಣಕ್ಷಣಕ್ಕೂ ಸಮೀಪಿಸುತ್ತಿದ್ದ. ಹತ್ತಿರ ಬಂದಂತೆ ತಿರುಗಿ ಓಡಿ ಹೋಗಿಬಿಡಬೇಕು ಎನ್ನಿಸಿದರೂ ಗಟ್ಟಿಯಾಗಿ ಕಣ್ಣು ಮುಚ್ಚಿಕೊಂಡು ಬಿಟ್ಟಳು. ಅದನ್ನು ನೋಡುತ್ತಿದ್ದ ರಮಣನಿಗೆ ಬೆಂಕಿಯ ಮೇಲೆ ಕುಳಿತಂತೆ ಭಾಸವಾಗುತ್ತಿತ್ತು. ಕಷ್ಟಪಟ್ಟು ತಡೆದುಕೊಳ್ಳುತ್ತಿದ್ದ. ಕಬೀರ್ ತಲೆ ಸಹ ಎತ್ತದೆ ಅವಳ ಸೆರಗು ನೆಲದಿಂದ ಎತ್ತಿ ಅವಳ ಭುಜದ ತುಂಬ ಹೊದಿಸಿದ. ಕೆಳ ನೋಡುತ್ತಿದ್ದ ಅವನ ನೋಟ ಅಪ್ಪಿ ತಪ್ಪಿಯೂ ಸ್ವಲ್ಪ ಕೂಡ ಇಲ್ಲಸಲ್ಲದ ಜಾಗಗಳತ್ತ ಓಡಾಡಿರಲಿಲ್ಲ. ಹಾಗೆಯೇ ಅಲ್ಲಿಂದ ಹೊರಟು ಹೋದ. ರಮಣ್ ನಿಟ್ಟುಸಿರಿಟ್ಟ. ಕಬೀರನ ಕಣ್ಣುಗಳು ಸ್ವಲ್ಪವಾದರೂ ರಾಧಾ ಮೈಮೇಲೆ ಹರಿದಾಡಿದ್ದಾದರೂ ಬಹುಶಃ ಅವನು ರಮಣ್ನಿಂದ ಕೊಲೆಯಾಗಿ ಹೋಗುತ್ತಿದ್ದನೋ ಏನೋ. ರಾಧಾ ನಿಬ್ಬೆರಗಾಗಿ ನಿಂತು ಕಬೀರನ ವ್ಯಕ್ತಿತ್ವದ ಬಗ್ಗೆ ಯೋಚಿಸಲಾರಂಭಿಸಿದಳು. ಮೊದಲಿಗೆ ಅವನ ಗುಣಗಳು ಅವಳಿಗೆ ಇಷ್ಟವಾಗಿರಲಿಲ್ಲ. ತಾನೂ ರಮಣ್ ಬೇರೆಯಾಗುವುದರಲ್ಲಿ ಇವನ ಕೈವಾಡವಿರಬಹುದೆನ್ನುವ ಶಂಕೆಯೂ ಉಂಟಾಗಿತ್ತು. ಕೌಮುದಿ ಕಬೀರನನ್ನು ಹೊಗಳಿದಾಗಲೆಲ್ಲ ಮೊದಲಿನಿಂದ ನೋಡಿದ ಹುಡುಗ, ಹಾಗಾಗಿ ಅಭಿಮಾನದಿಂದ ಹೇಳಿಕೊಳ್ಳುತ್ತಾಳೆ ಎಂದುಕೊಂಡಿದ್ದಳು. ಆದರೆ ಇವತ್ತು ಅದು ಕೇವಲ ಹೊಗಳಿಕೆಯಲ್ಲ, ತನ್ನ ನೈಜಗುಣ ಎಂಬುದನ್ನು ಕಬೀರ್ ಸಾಬೀತು ಮಾಡಿದ್ದ. ವ್ಯಕ್ತಿಗತ ಗುಣವೆಂದು ಬಂದರೆ ಕಬೀರ್ ಚಿನ್ನವೇ. ವೇಶ್ಯಾವಾಟಿಕೆಯಂಥ ದಂಧೆ ನಡೆಸುತ್ತಾ ಇನ್ನೊಂದು ಹೆಣ್ಣಿನ ಜೀವನ ಹಾಳು ಮಾಡುವಂತಹ ರಾಕ್ಷಸಿ ಹೆಂಗಸಿಗೆ ಕಪಾಳಕ್ಕೆ ಹೊಡೆಯುವುದೂ ಗೊತ್ತು. ಅಲ್ಲಿ ಸಿಲುಕಿದ ಹೆಣ್ಣು ಮಕ್ಕಳ ಪ್ರಾಣ ಮಾನ ಉಳಿಸಿ ಅವರಿಗೊಂದು ನೆಲೆ ಕಲ್ಪಿಸಿ ಗೌರವಿಸುವ ಕಲೆ ಕೂಡ ಗೊತ್ತು.
ಹಾಗಾಗಿಯೇ ಗೋವರ್ಧನ ಕಬೀರನನ್ನು ತನ್ನ ಅದೊಂದು ವ್ಯಾಪಾರದಿಂದ ದೂರವಿಟ್ಟಿದ್ದ. ಯಾವುದಾದರೊಂದು ಒಳ್ಳೆ ಕುಟುಂಬದಲ್ಲಿ ಬೆಳೆದಿದ್ದರೆ ಅದೆಷ್ಟು ಉತ್ತಮ ಮನುಷ್ಯನಾಗಿರುತ್ತಿದ್ದನೋ. ಹೃದಯ ಒಳ್ಳೆಯದಿದ್ದರೂ ಇಲ್ಲಿ ಹೀಗೆ ನಿಯತ್ತು ನಿಷ್ಠೆ ಅಂದುಕೊಂಡು ಕಂಡವರ ಜೀವನ ಹಾಳು ಮಾಡುವ ಬದಲು ಇಲ್ಲಿಂದ ಹೊರಬಿದ್ದು ಇನ್ನೇನಾದರೂ ಕೆಲಸ ಮಾಡಿಯಾದರೂ ಬದುಕು ನಡೆಸಬಹುದಿತ್ತು ಅನ್ನಿಸಿತು ಅವಳಿಗೆ. ಇವತ್ತಿನ ಘಟನೆಗೆ ಒಂದು ಧನ್ಯವಾದ ಹೇಳುವುದು ಒಳ್ಳೆಯದು ಅಂದುಕೊಂಡಳು. ಅದಕ್ಕೊಂದು ಅವಕಾಶ ಸಹ ಅಂದೇ ಸಿಕ್ಕಿತ್ತು. ರಾತ್ರಿ ಕ್ವಾರ್ಟರ್ಸ್ ಹಿಂದೆ ಬಟ್ಟೆ ಒಣಗಿಸುವ ತಂತಿ ಕಟ್ಟಿದ ಕಂಬಕ್ಕೆ ಒರಗಿ ಆಕಾಶ ದಿಟ್ಟಿಸುವುದು ಅವಳ ಇಷ್ಟದ ಕಾಯಕ. ನಂದನವನದಷ್ಟಲ್ಲದೆ ಇದ್ದರೂ ಅವಳಿಗೆ ನೆಮ್ಮದಿ ನೀಡಬಲ್ಲದಾದಂಥ ಏಕೈಕ ಸ್ಥಳವದು ಅಧಿಪತಿಯಲ್ಲಿ. ರಮಣ್ ಸಹ ಅವನ ಕೋಣೆಯ ಬಾಲ್ಕನಿಯಲ್ಲಿ ಬೀನ್ ಬ್ಯಾಗ್ ಎಳೆದು ಹಾಕಿಕೊಂಡು ಕುಳಿತು
ಅದೇ ಕೆಲಸ ಮಾಡುತ್ತಿದ್ದ. ಆವತ್ತು ರಾಧಾ ಹಾಗೆಯೇ ಒರಗಿ ನಿಂತು ಏನೋ ಯೋಚಿಸುತ್ತಿದ್ದಳು. ರಮಣ್ ಮಡದಿಯನ್ನು
ಆಕಾಶವನ್ನು ಬದಲಿಸಿ ಬದಲಿಸಿ ನೋಡುತ್ತಾ ಸಮಯ ಕಳೆಯುತ್ತಿದ್ದ. ಅವನ ಮಟ್ಟಿಗೆ ಹೃದಯಕ್ಕೆ ತಂಪೆರೆದುಕೊಳ್ಳುವ ದಾರಿಯದು. ಗಂಡ ಹೆಂಡತಿಯರಿಬ್ಬರೂ ಹೇಳಿಕೊಳ್ಳಲಾಗದ ಎಷ್ಟೋ ಭಾವನೆ ದುಗುಡಗಳನ್ನ ತಾರೆಗಳ ಮೂಲಕ ವಿನಿಮಯ ಮಾಡಿಕೊಳ್ಳುತ್ತಿರುವಂತೆ ಇತ್ತು ಆ ದೃಶ್ಯ. ರಾತ್ರಿ 12 ಗಂಟೆ ದಾಟಿಬಿಟ್ಟಿತ್ತು. ರಾಧಾಗೆ ಪಕ್ಕದಲ್ಲಿ ಏನೋ ಶಬ್ದವಾದಂತಾಗಿ ಅಲರ್ಟ್ ಆದಳು. ಬಂದಿದ್ದು ಕಬೀರ. ಈ ಅಪರಾತ್ರಿಯಲ್ಲಿ ಹೀಗೆ ನಿಂತಿದ್ದೀರಲ್ಲ, ನಾಯಿಗಳು ಈ ಸಮಯಕ್ಕೆ ಇಡೀ ಬಂಗಲೆಯ ಗಸ್ತು ತಿರುಗುತ್ತಿರುತ್ತವೆ ಗೊತ್ತಲ್ಲವಾ ಅಂದ. ಅವಳಿಗೆ ಗೊತ್ತಿಲ್ಲದೆ ಏನಿಲ್ಲ. ಎರಡು ರಾಟ್ವೀಲರ್, ಒಂದು ಡಾಬರ್ಮ್ಯಾನ್, ಮೂರು ಜರ್ಮನ್ ಶೆಫರ್ಡ್ ನಾಯಿಗಳು, ಒಂದು ಮಿನಿ ಶ್ವಾನದಳವೇ ಅಲ್ಲಿತ್ತು. ತೋಳದಂಥ ನಾಯಿಗಳು, ಒಂದಕ್ಕಿಂತ ಒಂದು ಅಪಾಯಕಾರಿ. ರಾತ್ರಿ ಹೊತ್ತಿಗೆ ಪಂಜರದಿಂದ ಬಿಟ್ಟಿರುತ್ತಿದ್ದರು. ಅವುಗಳು ಬಂಗಲೆಯ ಕಾಂಪೌಂಡ್ ಒಳಗೆ ನಾಲ್ಕು ದಿಕ್ಕಿಗೂ ಓಡಾಡಿಕೊಂಡು ಇರುತ್ತಿದ್ದವು. ಹಾಗೂ ಹೀಗೂ ಹೊರಗಡೆ ಹಾಕಿಸಿದ ಸಿಸಿಟಿವಿಯ ಕಣ್ಣು ತಪ್ಪಿಸಿ ಯಾರಾದರೂ ಒಳಹೊಕ್ಕರೆ ನಾಯಿಗಳ ಕೈಗೆ ಸಿಕ್ಕಿ ಅವರ ದೇಹ ಹರಿದು ಛಿದ್ರವಾಗಿರುತ್ತಿತ್ತು. ರಾಧಾ ಅಧಿಪತಿಗೆ ಬಂದ ಮೇಲೆ ಮಾಡಿದ ಮೊದಲನೇ ಕೆಲಸವೇ ಆ ನಾಯಿಗಳ ಗೆಳೆತನ ಸಂಪಾದಿಸಿದ್ದು. ನಾಯಿಗಳು ಮನುಷ್ಯ ಪ್ರೇಮ ಬಯಸುವ ಜೀವಿಗಳು. ಆ ಜನರು ಆಗೀಗಲೊಮ್ಮೆ ಅವುಗಳ ತಲೆ ಸವರುತ್ತಿದ್ದವೇ ಹೊರತು ಅವುಗಳ ಜೊತೆ ಜಾಸ್ತಿ ಪ್ರೀತಿಯಿಂದ ವ್ಯವಹರಿಸುತ್ತಿರಲಿಲ್ಲ. ಕಬೀರ್, ರಮಣನ ಹೊರತು ಅವರೇ ದಿನಕ್ಕೊಮ್ಮೆಯಾದರೂ ಅವುಗಳನ್ನು ಮುದ್ದು ಮಾಡುತ್ತಿದ್ದರು. ರಾಧಾಗೆ ಯಾವಾಗಲೂ
ನಾಯಿಗಳ ಸಖ್ಯವಿದ್ದರಿಂದ ಅವುಗಳ ವಿಶ್ವಾಸ ಗಳಿಸುವ ಕಲೆ ಅವಳಿಗೆ ಸಿದ್ಧ. ಆದರೂ ಈ ನಾಯಿಗಳು ಮೊದಮೊದಲು ಇವಳು ಮೈ ಮುಟ್ಟ ಹೋದರೆ ಹಲ್ಲು ತೋರಿಸಿ ಗುರ್ರ್ ಅನ್ನುತ್ತಿದ್ದವು. ಒಂದು ವಾರದ ಪ್ರಯತ್ನದ ಬಳಿಕ ಯಶಸ್ಸು ಸಿಕ್ಕಿತ್ತು. ಊಟ ಹಾಕಿ ಅದು ತಿಂದ ಮೇಲೆ ಅವುಗಳ ಮೈ ದಡವುತ್ತಿದ್ದಳು. ಈಗ ಅವಳೊಮ್ಮೆ ಅವುಗಳೆದುರು ಓಡಾಡಿದರೆ ಸಾಕು, ಪಂಜರದ ಒಳಗೆ ತಕತಕ ಕುಣಿಯುತ್ತಿದ್ದವು. ಬಾಲ ಅಲ್ಲಾಡಿಸಿಕೊಂಡು ನಂಗೇನೂ ಮಾಡೋದಿಲ್ಲ ಬಿಡಿ, ನಂಗೆ ಫ್ರೆಂಡ್ಸ್ ಆಗಿಬಿಟ್ಟಿವೆ ಎಂದಳು. ಕಬೀರ್ ಆಶ್ಚರ್ಯದಿಂದ ನೋಡಿದ. ಇಷ್ಟು ಹೊತ್ತಿಗೆ ಇಲ್ಲೇನು ಮಾಡ್ತಿದ್ದೀರಾ ಅಂತ. ಅದೇ ಪ್ರಶ್ನೆಯನ್ನು ಅವನಿಗೆ ತಿರುಗಿಸಿ ಕೇಳಿದಳು. ಲೇಡೀಸ್ ಕ್ವಾರ್ಟರ್ಸ್ ಹಿಂದೆ ನೀವೇನು ಮಾಡ್ತಿದ್ದೀರಾ ಅಂತ. ನಾನು ನಾಯಿಯ ಹಾಗೆ ಗಸ್ತು ತಿರುಗುತ್ತಿದ್ದೆ ಎಂದು ನಕ್ಕ. Thanks ಅಂದ್ಲು. ಯಾಕೆ ಈ ಅಪರಾತ್ರಿಯಲ್ಲಿ ತಿರುಗುತ್ತಿರುವುದಕ್ಕಾ ಅಂದ. ಅಲ್ಲ, ಬೆಳಿಗ್ಗೆಗೆ ಅನ್ನುವಾಗಲೇ ಅದರಲ್ಲೇನಂತ thanks. ಅಸಹಾಯಕವಾಗಿ ನಿಂತ ಹೆಣ್ಣಿನ ಮರ್ಯಾದೆ ಕಾಪಾಡೋದು ಎಲ್ಲ ಗಂಡಸಿನ ಕರ್ತವ್ಯ ಎಂದ. ಆದರೆ ತಾನೇ ಅಸಹಾಯಕ ಪರಿಸ್ಥಿತಿಯನ್ನು ಹುಟ್ಟುಹಾಕಿ ದೂರ ಮಾಡಿದ್ದು ಅದೇ ಹೆಣ್ಣಿನ ಪ್ರಾಣದಂತಿದ್ದ ಗಂಡನನ್ನು ಎನ್ನುವುದು ಅವನಿಗೆ ಗೊತ್ತಿರಲಿಲ್ಲ. ರಾಧಾ ಕಬೀರ ಮಾತಾಡುವ ಪರಿಗೆ ಇವನ ಜೊತೆ ಸ್ನೇಹದಿಂದ ಇದ್ದರೆ ಒಂದಷ್ಟು ವಿಷಯ ಹೊರತೆಗೆಯಬಹುದೇನೋ ಎಂದು ಆಲೋಚಿಸಿದಳು. ರಮಣ್ ಇಲ್ಲಿಗೆ ಬಂದು ಸೇರಿದ್ದು ಹೇಗೆ ಎನ್ನುವುದು ಅವಳಿಗಿನ್ನೂ ರಹಸ್ಯವಾಗಿಯೇ.
ಉಳಿದಿತ್ತು. ನೀವು ಸಿನಿಮಾದಲ್ಲಿ ನಟಿಸಬೇಕಿತ್ತು, ಇಷ್ಟೊಳ್ಳೆ ದೇಹದಾರ್ಢ್ಯತೆ ಇದೆ ಎಂದ್ಲು. ಒಮ್ಮೆ ಸಿಟಿಯಲ್ಲಿ ಶೂಟಿಂಗ್ ನಡೀತಿತ್ತು ಜಾಹೀರಾತಿನದು. ಆಗ ಡೈರೆಕ್ಟರ್ ಕೇಳಿದ್ದ ನಟಿಸುವಂತೆ. ಆಮೇಲೆ ನನ್ನ ಕೈಯಿಂದಾದ ಶೂಟಿಂಗ್ ನೋಡಿ ಮೂರ್ಛೆ ಬಿದ್ದ. ಅವನನ್ನ ಆಸ್ಪತ್ರೆಗೆ ನಾನೇ ಸೇರಿಸಿದ್ದು ಅಂದ. ಅವನ ಜೊತೆ ತಾನೂ ನಕ್ಕಳು. ಮೇಲಿನಿಂದ ನೋಡುತ್ತಿದ್ದ ರಮಣನ ಎದೆಯಲ್ಲಿ ಮಾತ್ರ ಅಸೂಯಾಗ್ನಿ ಕೊತ ಕೊತ ಅಂದಿತ್ತು. ಅವಳಿಗೆ ರಮಣ್ ಇಲ್ಲಿಗೆ ಬಂದಿದ್ದು ಹೇಗೆ ಎಂದು ತಿಳಿದುಕೊಳ್ಳುವ ಕುತೂಹಲ. ಇನ್ನೊಬ್ರು ಸರ್ ಈ ಮನೆಯವರಲ್ಲ ಅಲ್ವಾ, ನೆಂಟರಿಷ್ಟರಾ ಎಂದು ಕೆದಕಿದಳು. ಅಲ್ಲ, ಮುಂದೆ ಆಗ್ತಾನೆ ಅಂದ. ಅದರ ಹಿಂದಿನ ಅರ್ಥ ಗೊತ್ತಾಗಿ ರಾಧಾಗೆ ಮೈ ಉರಿಯಿತು. ಕಬೀರ ಅಷ್ಟು ಹೇಳಿ ಅಲ್ಲಿಂದ ಹೋಗಿಬಿಟ್ಟ. ಅವಳಿಗೆ ನಿರಾಸೆಯಾಯಿತು. ಛೆ, ಏನೂ ತಿಳಿಯಲೇ ಇಲ್ಲವಲ್ಲ. ಇರಲಿ, ಹೇಗೂ ಇಲ್ಲೇ ಇರೋದ್ರಿಂದ ಗಡಿಬಿಡಿ ಮಾಡದೆ ಆರಾಮಾಗಿ ಗೊತ್ತು ಮಾಡಿಕೊಂಡರಾಯಿತು ಅಂತ ತಾನೂ ಹೋಗಿ ಮಲಗಿಕೊಂಡಳು. ಸೂರ್ಯ ಮೂಡಣದಲ್ಲಿ ಮೆಲ್ಲಗೆ ಉದಯಿಸಿದ್ದ. ರಮಣ್ ಎದ್ದು ಬಾಲ್ಕನಿಯ ರೇಲಿಂಗ್ಗೆ ಕೈ ಆಧಾರವಾಗಿಟ್ಟುಕೊಂಡು ಕಾಫಿ ಮಗ್ಗು ಹಿಡಿದು ನಿಂತ. ತಲೆ ಸ್ನಾನ ಮಾಡಿ ತಲೆಯೊರೆಸಿಕೊಳ್ಳುತ್ತಿದ್ದ ರಾಧಾ ಹಚ್ಚ ಹಸುರಿನ ಸೀರೆಯುಟ್ಟು ಮಳೆಗಾಲದ ಮಲೆನಾಡ ಹಾಗೆ ಕಂಗೊಳಿಸುತ್ತಿದ್ದಳು. ಅವಳಿಂದ ಕಣ್ಣು ಕೀಳಲಾಗಲಿಲ್ಲ ರಮಣನಿಗೆ. ಟವಲಿನ ಸಹಾಯದಿಂದ ತಲೆಯಿಂದ ಕೊಡವುತ್ತಿದ್ದ ನೀರ ಹನಿಗಳು ಅರಳುಗಳಂತೆ ಹೊಳೆದು ನೆಲ ಸೇರುತ್ತಿದ್ದವು.
ಬೆನ್ನು ಹಾಕಿ ನಿಂತವಳಿಗೆ ತನ್ನನ್ನು ಯಾರೋ ಗಮನಿಸುತ್ತಿದ್ದಾರೆ ಅನ್ನಿಸಿತು. ಪಟ್ಟನೆ ತಿರುಗಿ ಸುತ್ತಮುತ್ತ ನೋಡಿ ಮೇಲೆ ದೃಷ್ಟಿ ಹಾಯಿಸಿದಳು. ರಮಣ್ ತಕ್ಷಣ ಅವಳಿಗೆ ಕಾಣದ ಹಾಗೆ ಬಗ್ಗಿಕೊಂಡ. ಎರಡು ಮೂರು ಬಾರಿ ಹಾಗೆಯೇ ಆಯಿತು. ಮುಂಬದಿಗೆ ಬಗ್ಗಿ ತಲೆಯೊರೆಸಿಕೊಂಡು ಕೂದಲನ್ನ ರಭಸದಿಂದ ಎತ್ತಿದಾಗ ಅರ್ಧ ಚಂದ್ರಾಕಾರದಲ್ಲಿ ಹಾರಿದ ನೀರು ಸೂರ್ಯನ ಬಿಸಿಲಿಗೆ ಇಂದ್ರಧನುಸ್ಸಿನ ಹಾಗೆ ಬಣ್ಣ ಹೊಮ್ಮಿಸಿತು. ರಮಣ್ ಕೆಳಗಿಳಿದೋಡಿದ ಅವಳನ್ನು ಕೆಣಕಲು. ಕ್ವಾರ್ಟರ್ಸ್ ಹಿಂದೆ ಇರುವ ಬಟ್ಟೆ ತೊಳೆಯುವ ಕಟ್ಟೆಯ ಮೇಲೆ ಕುಳಿತು ಕರ್ಚೀಫಿನಿಂದ ಗನ್ ಉಜ್ಜುತ್ತಾ ಉಫ್ ಉಫ್ ಎಂದು ಆಗಾಗ ಗನ್ನಿನ ನಳಿಕೆ, ಟ್ರಿಗರ್ ಸುತ್ತಮುತ್ತ ಧೂಳು ಹಾರಿಸಿದ. ರಾಧಾ ಅವನತ್ತ ನೋಡಲೂ ಇಲ್ಲ. ಮತ್ತೆ ಅವನ ಕೀಟಲೆ ಮುಂದುವರಿಯಿತು. ಸತ್ಯಭಾಮೆ ಸತ್ಯಭಾಮೆ ಕೋಪವೇಕೆ ನನ್ನಲ್ಲಿ ಅಂತ ಹಾಡಿದ ಸಣ್ಣಕೆ, ವಾರೆಗಣ್ಣಿನಿಂದ ಹೆಂಡತಿಯನ್ನ ನೋಡುತ್ತಾ. ಉಳಿದ ಬಟ್ಟೆ ಒಣಗಿಸಿ ಬಕೆಟ್ ಕುಕ್ಕಿದಳು. ಅವನಿಗೆ ತನ್ನ ತಲೆಯ ಮೇಲೆಯೇ ಕುಟ್ಟಿದ ಹಾಗಾಯಿತು. ಅವಳು ತಲೆಕೂದಲಲ್ಲೊಮ್ಮೆ ಕೈಯಾಡಿಸಿ ಗಂಟುಕಟ್ಟಿ ಹೊರಟಾಗ ಹಾಗೆ ಸ್ವಚ್ಛಂದವಾಗಿ ಹರಡಿಕೊಂಡಿರಲಿ ಬಿಡು, ಚೆನ್ನಾಗಿ ಕಾಣುತ್ತೆ ಅಂದ.
ತನ್ನ ಪಾಡಿಗೆ ತಾನು ಕೂದಲು ಹಿಂದೆ ಗಂಟು ಕಟ್ಟಿದಳು. ಅವನನ್ನೇ ದುರುದುರು ನೋಡಿದಳೊಮ್ಮೆ. ಸೆರಗು ಸೊಂಟಕ್ಕೆ ಸುತ್ತಿಕೊಂಡು ಹೆಂಗಸರ ಕ್ವಾರ್ಟರ್ಸ್ ಹಿಂದೆ ಎಂಥ ಕೆಲಸ ನಿಮಗೆ ಅಂದ್ಲು. ಬೇಕಾದಷ್ಟಿರುತ್ತೆ, ಕಾಣ್ತಿಲ್ವಾ ಗನ್ ಕ್ಲೀನ್ ಮಾಡ್ತಾ ಇರೋದು ಅಂದ. ಅದನ್ನ ಇಲ್ಲೇ ಕುಳಿತು ಮಾಡಬೇಕೇನು? ಅಷ್ಟು ದೊಡ್ಡ ಬಂಗಲೆ ಇದೆ. ಅಳಿಯ ಆಗೋರು ಅಂತೀರಾ? ಅಷ್ಟಕ್ಕೂ ಇದೇನು ಆತ್ಮಲಿಂಗವಾ? ಯಾವಾಗಲೂ ಹಿಡಿದುಕೊಂಡೇ ತಿರುಗೋಕೆ ಅಂದ್ಲು. ಅಳಿಯ ಆಗೋನು ಅಂತಲೇ ಇಲ್ಲಿ ಬಂದು ಕುಳಿತಿರೋದು ನಿಂಗೇನು? ಈ ಗನ್ ಬಗ್ಗೆ ಏನಾದರೂ ಅಂದರೆ ನೋಡು, ನಿನಗಿಂತ ಮೊದಲಿನಿಂದ ಇದು ನನ್ನ ಜೊತೆ ಇದೆ. ಅದೂ ಅಲ್ಲದೆ ನಿನ್ನ ಹಾಗೆ ಕೈಕೊಟ್ಟು ಹೋಗೋ ಅಭ್ಯಾಸ ಇಲ್ಲ ಇದಕ್ಕೆ ಅಂದ. ಹೌದು, ನಾನು ಕೈಕೊಟ್ಟೆ ಅಂತಲೇ ಇರಲಿ, ಅದೇಗೆ ಅಳಿಯ ಆಗ್ತೀರಾ? ನಾನಿನ್ನೂ ಡೈವರ್ಸ್ ಕೊಟ್ಟಿಲ್ಲ, ಜ್ಞಾಪಕವಿರಬೇಕಲ್ಲ. ನಾನು ಏನಾದರೂ ಆಗ್ತೀನಿ, ಏನಿವಾಗ ಅಂದ. ಅಮೈರಾ ಎಷ್ಟನೆಯವಳೋ ಅಂದ್ಲು. ಬೆರಳು ಮಡಿಸಿ ಲೆಕ್ಕ ಹಾಕಿದ. ಮೊದಲನೆಯದು ಗನ್, ಎರಡನೆಯದು ಲ್ಯಾಪ್ಟಾಪ್, ಮೂರನೆಯದು ನೀನು, ನಾಲ್ಕನೆಯವಳು ಅವಳು. ಅದ್ಬಿಡು, ನೀನು ಪೊಲೀಸ್ ಆಗೋ ಬದಲು ಮಾಡೆಲ್ ಆಗಬೇಕಿತ್ತು ಅಂತ ಸರಸಿಯಾಗಿ ಹೇಳಿದ. ಥೂ ಬಂಡಗಂಡು, ಸ್ವಲ್ಪವೂ ನಾಚಿಕೆ ಅನ್ನೋದೇ ಇಲ್ಲ ಎಂದು ಮನಸ್ಸಿನಲ್ಲಿಯೇ ಬೈದುಕೊಂಡಳು. ಆದರೂ ಪೊಲೀಸ್ ಕ್ರಿಮಿನಲ್ ಲವ್ ಸ್ಟೋರಿ ಒಂಥರ ಚೆನ್ನಾಗಿದೆ ಅಲ್ವಾ ಅಂದ. ಈಗವಳಿಗೆ ಪಿತ್ತ ನೆತ್ತಿಗೇರಿತ್ತು. ನೀವು ಕ್ರಿಮಿನಲ್ ಅಂತ ಗೊತ್ತಿದ್ರೆ ಮದುವೆ ಕತೆ ಆಗಿರಲಿ, ಮನೆಯೊಳಗೆ ಹೊಕ್ಕೋಕೂ ಬಿಡ್ತಿರ್ಲಿಲ್ಲ, ಎಲ್ಲ ನನ್ನ ಕರ್ಮ ಅಂದ್ಲು. ಅವನದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳದೆ ಅಲ್ಲೇ ಕುಳಿತಿದ್ದ. ನನ್ನ ಬದುಕನ್ನಂತೂ ಹಾಳು ಮಾಡಿಯಾಯಿತು. ಕೊನೆ ಪಕ್ಷ ಅಲ್ಪ ಸ್ವಲ್ಪ ಉಳಿದಿರೋ ನನ್ನ ಮನಃಶಾಂತಿಯನ್ನಾದರೂ ಅದರ ಪಾಡಿಗೆ ಬಿಡಿ. ಇಲ್ಲಿ ನನಗೆ ನೆಮ್ಮದಿ ಸಿಗೋ ಜಾಗ ಅಂದರೆ ಇದೊಂದೇ. ದಯವಿಟ್ಟು ಇಲ್ಲಿಗೂ ಬಂದು ಹಿಂಸೆ ಮಾಡಬೇಡಿ ಅಂತ ಕೈ ಎತ್ತಿ ಜೋಡಿಸಿದಳು. ಅಷ್ಟು ಹೇಳಿದ್ದೇ ಅಲ್ಲಿಂದ ಎದ್ದು ಹೋದ. ಇತ್ತೀಚೆಗೆ ರೀಮಾ ಸಹ ಕಬೀರ್ ರಾಧಾಳತ್ತ ಆಸಕ್ತಿ ವಹಿಸುವುದನ್ನು ಗಮನಿಸಿದ್ದಳು. ಅದನ್ನು ರಮಣನಿಗೆ ಹೇಳಿದಾಗಲಿನಿಂದ ಅವನ ನೆಮ್ಮದಿಗೆ ಕೇಡಾಗಿತ್ತು. ಸಂಜೆಯ ಹೊತ್ತಿಗೆ ಗಿಡಗಳ ಬುಡಕ್ಕೆ ಪಾತಿ ಮಾಡುತ್ತಿದ್ದಳು. ಬೆಳಿಗ್ಗೆಯೆಲ್ಲ ಬಿಸಿಲು, ಸಂಜೆಯಾದ ತಕ್ಷಣ ಮಳೆ. ಸದ್ಯದ ಕೋಲ್ಕತ್ತಾದ ವಾತಾವರಣ. ಕಬೀರ್ ತ್ರಿಶಾಲ, ಇದನ್ನೆಲ್ಲ ನೀವ್ಯಾಕೆ ಮಾಡ್ತೀರಾ ಅಂದ. ನನಗಿಷ್ಟ, ಅದು ಅಲ್ಲದೆ ಅಡಿಗೆ ಕೆಲಸವೇನೂ ಇಲ್ಲ. ಈ ಗಿಡಗಳ ಬುಡಗಳು ಅಷ್ಟು ಸರಿಯಾಗಿಲ್ಲ, ಸರಿ ಮಾಡಬೇಕು, ಇಲ್ಲಾಂದರೆ ಗಿಡಗಳು ಸತ್ತೋಗುತ್ತವೆ ಎಂದಳು ತಲೆ ಎತ್ತದೆ. ಕಬೀರ್ ವರಾಂಡದಲ್ಲಿ ಟೇಬಲ್ ಹಾಕಿಕೊಂಡು ಕುಳಿತ. ತಿಂಗಳ ಕೊನೆ, ಗಾರ್ಡು, ಹೊರಗಿನ ಕೆಲಸದವರ ಸಂಬಳ ಕೊಡುವುದಿತ್ತು. ಅವರೆಲ್ಲರೂ ಸಾಲಾಗಿ ನಿಂತಿದ್ದರು. ಅದರ ಜೊತೆಗೆ ಗೋವರ್ಧನನ ಕೆಳಗೆ ಕೆಲಸ ಮಾಡುವ ಪ್ರತಿ ಏರಿಯಾದ ಪುಡಿ ರೌಡಿಗಳು ದುಡ್ಡಿಗೆ ಬಂದು ನಿಲ್ಲುತ್ತಿದ್ದರು. ಅವರದ್ದೇ ಒಂದು ಗುಂಪು ನೆರೆದಿತ್ತು. ಈ ಕತೆ ಇನ್ನೂ ಮುಂದುವರೆಯಲಿದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you, thank you so much.